ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ನೀವು ಟೈಟಲಲ್ಲಿ ನೋಡಿದ್ದೀರಾ, ಏನಾಯಿತು ಟೂ ವೀಲರ್ ಕಲೀದೆ ಹೋದರೆ, ಅಥವಾ ಈಗಿನ ಕಾಲಕ್ಕೆ ಅಥವಾ ಜನರ ಮತ್ತು ಉದ್ಯೋಗದ ಅವಶ್ಯಕತೆಗೆ ತಕ್ಕಂತೆ, ನಿರೀಕ್ಷೆಗೆ ತಕ್ಕಂತೆ ನಾವು ಇಲ್ಲದೆ ಹೋದರೆ ಏನಾಗುತ್ತೆ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು Sheela Kannada Journal, ನಾನು Sheela Bhat. ಇವತ್ತಿನ ಕಾರ್ಯಕ್ರಮ ವ್ಯಕ್ತಿತ್ವ ವಿಕಸನ. ವೀಕ್ಷಕರೇ, ಪ್ರೀತಿ ಮತ್ತು ವಿಶ್ವಾಸ ಇದ್ರ ಬಗ್ಗೆ ಎಲ್ಲ ನಾನು ಶನಿವಾರ ಮಾತಾಡ್ತೀನಿ. ಇವತ್ತು ವ್ಯಕ್ತಿತ್ವ ವಿಕಸನದ ಬಗ್ಗೆ ಮಾತಾಡ್ತೀನಿ. ಅದರಲ್ಲಿ ಈ ತಿರಸ್ಕಾರ, ಟೂ ವೀಲರ್ ಇದೆಲ್ಲ ಎಲ್ಲಿಂದ ಬಂತು ಅಂತ ನೀವು ಕೇಳ್ಬೋದು. ಇದು ಒಂದು ಎಕ್ಸಾಂಪಲ್ ಅಷ್ಟೆ. ಈ ಎಕ್ಸಾಂಪಲ್ನ ಆರಂಭಿಸುವ ಮೊದಲು ನಾನು ನಿಮಗೊಂದು ಸ್ಪಷ್ಟಪಡಿಸ್ತೀನಿ. ಏನಂದರೆ, ಯಾವುದೇ ಇರಲಿ, ವೈಯಕ್ತಿಕವಿರಲಿ, ವೃತ್ತಿ ಬದುಕಿರಲಿ ಅಥವಾ ಸಾಮಾಜಿಕ ಬದುಕಿರಲಿ, ಎಲ್ಲ ಕಡೆ ಒಂದೊಂದು ನಿರೀಕ್ಷೆ ಇರುತ್ತೆ. ಆ ನಿರೀಕ್ಷೆಯ ಮಟ್ಟವನ್ನು ನಾವು ತಲುಪದೆ ಹೋದಾಗ ಹೆಚ್ಚು ಸಂದರ್ಭದಲ್ಲಿ ತಿರಸ್ಕಾರಕ್ಕೆ ಒಳಗಾಗ್ತೀವಿ. ಇದು ಇಡೀ ಇವತ್ತಿನ ಸಂಚಿಕೆಯ ಸಾರ. ಇದು ಹೇಗೆ ಅಂತ ನೋಡೋಣ ಒನ್ ಬೈ ಒನ್. ನಾನು ನಿಮ್ಮ ಟೈಟ್ಲಲ್ಲಿ ಹೇಳಿದ್ದೆ, ಇದು ಕ್ಲಿಕ್ ಬೈಟ್ ಮಾಡಬಾರ್ದು ಅಂತ ನಿಮಗೆ ಫಸ್ಟಿಗೆ ಹೇಳ್ತಾ ಇದ್ದೀನಿ. ತುಂಬ ಕ್ಯೂರಿಯಾಸಿಟಿಯಿಂದ ನೀವು ಓಪನ್ ಮಾಡಿದ್ದೀರಾ ಅಂತ ನಂಗೆ ಗೊತ್ತು ಈ ವಿಡಿಯೋನ. ಏನಂದರೆ, 2008ರಲ್ಲಿ ಇರಬೇಕು. ಆಗ ನನಗೆ ಗಂಡನ ಹುಡುಕ್ತಾ ಇದ್ರು ಮನೆಯಲ್ಲಿ. ಆವಾಗ ತುಂಬ ಜನ ಈ ಥರ ಬರೋದು ಹೋಗೋದು ಇದ್ದೇ ಇರುತ್ತಲ್ಲ. ಅದರಲ್ಲಿ ಒಬ್ಬ ವ್ಯಕ್ತಿ ಬಹುಶಃ ರಾಮನಗರದ ಯಾವುದೋ ಪ್ರತಿಷ್ಠಿತ ಬ್ಯಾಂಕ್ ಒಂದರಲ್ಲಿ ಮ್ಯಾನೇಜರ್ ಆಗಿದ್ದಂತಹ ವ್ಯಕ್ತಿ. ಆತನಿಗೆ ಜಾತಕ ಹೋಯಿತು, ಜಾತಕ ಎಲ್ಲ ಚೆನ್ನಾಗಾಗುತ್ತೆ ಅಂತ ಆಯಿತು, ಮನೆಯದು ಒಳ್ಳೆಯದು ಅಂತ ಆಯಿತು. ಸೊ ಅವರಿಗೆ ನನ್ನ ಕಾಂಟ್ಯಾಕ್ಟ್ ನಂಬರು, ನನಗೆ ಅವ್ರ ಕಾಂಟ್ಯಾಕ್ಟ್ ನಂಬರು ಕೊಡಲಾಯಿತು. ಸೊ ಆಯಿತು, ಇಂತಿಷ್ಟು ಹೊತ್ತಿಗೆ ಇಂತಲ್ಲಿ ಬರಬೇಕು ಅಂತ ಆಯಿತು. ನೋಡೋದಕ್ಕೆ, ಗಂಡು ಹೆಣ್ಣು ನೋಡೋದಕ್ಕೆ ಒಂದು ಲೊಕೇಶನ್, ಬೆಂಗಳೂರಲ್ಲಿ ಒಂದು ಕೆಂಗೇರಿ ಹತ್ರ ಒಂದು ಲೊಕೇಶನ್ಗೆ ಹೋಗಬೇಕಾಗಿತ್ತು. ನಾನು ಕಸ್ತೂರಿ ಟಿವಿನಲ್ಲಿ ಅವಾಗ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮಾಡಿಕೊಂಡು ಹಾಗೆ ಬಸ್ಸಿಗೆ ಬಂದೆ. ಮತ್ತೊಂದು ಬಸ್ಸಲ್ಲಿ ಮಳೆ ಬರೋ ಹಾಗಿತ್ತು. ಒಂದು ಛತ್ರಿ ಹಿಡ್ಕೊಂಡು, ಒಂದು ಪರ್ಸ್ ಹಿಡ್ಕೊಂಡು ಹಾಗೆ ಲೊಕೇಶನ್ನಿಗೆ ಹೋದೆ. ನಾನು ಆಫೀಸಿಂದ ಬರುವಾಗ ಲೇಟಾಗಿತ್ತು, ಸಂಜೆ 7 ಗಂಟೆ ಹಾಗಾಗಿತ್ತು. ನಾನು 7 ಗಂಟೆ ಹಾಗೆ ಹೋದೆ ಆ ಲೊಕೇಶನ್ಗೆ. ಅಲ್ಲಿ ಹೋಗಿದ್ದೆ, ಆತ ಕೇಳಿದ, ಏನು ಎತ್ತ, ಎಲ್ಲ ಎಲ್ಲೆಲ್ಲಿ ಕೆಲಸ ಮಾಡೋದು ಇದೆಲ್ಲ ಆಯಿತು. ಸೊ ನೀವು ಏನರಲ್ಲಿ ಬಂದ್ರಿ ಅಂತ ಕೇಳಿದ. ನಾನು ಇವಾಗ ಬಸ್ಸಲ್ಲಿ ಬಂದೆ ಹೀಗೆ ಅಂತ ಅಂದೆ. ಅವನ ಮುಖ ಒಂಥರ ಆಗ್ಬಿಡ್ತು. ಬಸ್ಸಲ್ಲಿ ಬಂದ್ರ ಈಗಿನ ಕಾಲದ ಹುಡುಗಿ ಅಂತ ಆಗಲೇ ಡಿಸೈಡ್ ಮಾಡಿಬಿಟ್ಟ ಅಂತ ಅನಿಸುತ್ತೆ. ಆಮೇಲೆ ಸರಿ ಅಂತ ಆಯಿತು, ಮಾತು ಆಯಿತು. ವಾಪಸ್ಸು ಒಂದು ಟೀ ಕುಡಿದ್ಬಿಟ್ಟು ಕಾಫಿ, ಅವನು ತಂದೆಲ್ಲ ಹೇಳ್ಕೊಂಡ, ತಾನು ಇಂತಲ್ಲಿ ಮ್ಯಾನೇಜರ್ ಆಗಿದ್ದೀನಿ, ತನ್ನ ಬ್ಯಾಕ್ಗ್ರೌಂಡ್ ಹೀಗೆ ಇದೆಲ್ಲ ಹೇಳಿದ. ಸರಿ, ನಾನು ನಂದೆಲ್ಲ ಸ್ವಲ್ಪ ಹೇಳಿದೆ. ಆಮೇಲೆ ಅವನ ಲೆಕ್ಕದಲ್ಲಿ ನಾನು ಫಸ್ಟಿಗೆ ಬಸ್ಸಲ್ಲಿ ಬಂದ ತಕ್ಷಣವೇ ರಿಜೆಕ್ಟ್ ಆಗಿಬಿಟ್ಟಿದ್ದೆ. ಅದನ್ನು ಆಮೇಲೆ ಅವನು ನಿಧಾನವಾಗಿ ಹೇಳಿದ. ಯಾವಾಗ ವಾಪಸ್ ಅವನ ಕಾರಿಂದ ಕೆಂಗೇರಿ ಯಾವುದೋ ಐರಾವತದ ಮೇನ್ ರೋಡಲ್ಲಿದೆಯಲ್ಲ ಆ ಹೋಟೆಲಿಂದ ಕೆಂಗೇರಿ ಉಪನಗರದ ಬಸ್ ಸ್ಟ್ಯಾಂಡಿಗೇನೋ ಬಿಟ್ಟ ಅನ್ಸುತ್ತೆ, ಅವನು ನೆನಪಿಲ್ಲ. ಅಲ್ಲಿವರೆಗೆ ಆ ಕಾರಲ್ಲಿ ಬಿಟ್ಟ. ಸೊ ಆವಾಗ ಬಿಟ್ಟ ಸಂದರ್ಭದಲ್ಲಿ ಹೇಳಿದ್ದು, ನೋಡು ನಿನ್ನ ಬ್ಯಾಕ್ಗ್ರೌಂಡು ನನ್ನ ಬ್ಯಾಕ್ಗ್ರೌಂಡು ಸೆಟ್ ಆಗಲ್ಲ, ನೀನು ಬಸ್ಸಲ್ಲಿ ಬರೋದು ನಾನು ಕಾರಲ್ಲಿ ಓಡಾಡೋದು ಒಂದನೇದು. ಈಗಿನ ಕಾಲದಲ್ಲಿ ಹುಡುಗಿಯರು ಎಷ್ಟು ಅಪ್ಡೇಟ್ ಇರ್ತಾರೆ ಅಂದರೆ ಒಂದು ಟೂ ವೀಲರಾದ್ರು ಇಟ್ಕೊಂಡಿರ್ತಾರೆ. ನೀವು ಟೂ ವೀಲರಲ್ಲೂ ಬರದೇ ಹೋದಷ್ಟು ಬ್ಯಾಕ್ ಇದೆಯಾ ಅಂತಂದರೆ, either financially or socially or economically, whatever it may, you are not suitable for me ಅಂತ. ನಂಗೆ ನಿಜವಾಗ್ಲೂ ಇಷ್ಟ ಆಯಿತು ಅವಾಗ. ಎಸ್, ಇಷ್ಟು ಫ್ರ್ಯಾಂಕಾಗಿ ಹೇಳಿದಾಗ ನಾನು ಎಲ್ಲಿದ್ದೀನಿ ಯಾವುದೇ ಸಂದರ್ಭದಲ್ಲಿ, ಅದು ಕೆಲಸ ಇರ್ಬೋದು ಅಥವಾ ವೈಯಕ್ತಿಕವಾದ ಬದುಕಿರ್ಬೋದು, ಎಲ್ಲೇ ಇರಲಿ, ತಿರಸ್ಕಾರಕ್ಕೆ ಒಂದು ನಿರ್ದಿಷ್ಟ ಕಾರಣ, yes this is the fact ಅಂತ ಕೊಟ್ಬಿಟ್ರೆ ನಮ್ಮಲ್ಲಿರುವ ವೀಕ್ನೆಸ್ಸು ಯಾವತ್ತೂ ಹೊರಗೆ ಗೊತ್ತಾಗುತ್ತೆ, ನಮಗೆ ಗೊತ್ತಾಗುತ್ತೆ. ಆವಾಗ ಸಿಟ್ಟು ಬರೋ ಬದಲು ನನಗೆ ಅಂತೂ ಬೇಜಾರಾಗುತ್ತೆ ಒಂದು ನಿಮಿಷ. ಆದರೆ ಎಸ್, ನಾನು ಎಲ್ಲಿ ಇದಾಗಿದ್ದೀನಿ, ಸೊ ಹಾಗೆ ಅಪ್ಡೇಟ್ ಆಗಬೇಕು, ಇದರಿಂದ ಇದನ್ನು ನನ್ನ ಈ ವಿಷಯವನ್ನು ನನ್ನಿಂದ ನಿರೀಕ್ಷಿಸಲಾಗುತ್ತೆ ಅನ್ನುವ ವಿಚಾರ ಗೊತ್ತಾಗುತ್ತೆ. ಹಾಗೆ ಕೆಲಸಕ್ಕೆ ಹೋದಾಗ ಯಾವುದೋ ಒಂದು ಅಲ್ಲಿ ಅಪ್ಲಿಕೇಶನ್ಸ್ನ ನೀವು ಮಾಡಬೇಕಾಗತ್ತೆ. ಅಲ್ಲಿ ಆ ಅಪ್ಲಿಕೇಶನ್ಸು ಆ ಕೆಲಸ ನಿಮಗೆ ಗೊತ್ತಿಲ್ಲದೆ ಹೋದರೆ ಕಲಿತೀನಿ ಅನ್ನುವ ಮನೋಭಾವನೆ ಇರಬೇಕಾಗತ್ತೆ. ಹೇಳ್ಕೊಟ್ರೆ ಕಲಿತೀನಿ, ನಾನು ಉತ್ಸಾಹದಿಂದ ಕಲಿಯಬಲ್ಲಂತಹ ವ್ಯಕ್ತಿ, ಅಥವಾ ನಾನು ಇದನ್ನು ಕಲ್ತಿದ್ದೀನಿ, I am into it, so ಅಂದರೆ ಮಾತ್ರ ನಿಮಗೆ ಆ ಕೆಲಸ ಸಿಗೋದಕ್ಕೆ ಸಾಧ್ಯತೆ ಇರುತ್ತೆ. ಅದರ್ವೈಸ್ ಇಲ್ಲ ಸರ್ ನನಗೆ ಗೊತ್ತಿಲ್ಲ, ನನಗೆ ಅಂಥದ್ರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಅನ್ನುವ ತರಹ ನಿಮ್ಮ ಮಾತು ನಿಮ್ಮ ವರ್ತನೆ ಇದ್ದರೆ ಸರಿಯಪ್ಪ ನಮಸ್ಕಾರ ಹೋಗು, ನಾನು ಬೇರೆಯವ್ರು ನೋಡ್ಕೋತೀನಿ ಅನ್ನುವ ಇದಕ್ಕೆ ಬರುತ್ತೆ. ಹಾಗೆ ಎಲ್ಲ ವಿಷಯದಲ್ಲೂ ನೀವು ಯಾವುದೇ ವಿಷಯ ತೆಗೆದುಕೊಳ್ಳಿ, ಅದು ನೀವು ಪಾಠ ಈಗ ಹದಿಹರೆಯದವ್ರು ನೋಡ್ತಾ ಇರಲಿ, ಅಥವಾ ವಯಸ್ಕರು ನೋಡ್ತಾ ಇರಲಿ, ವಯಸ್ಸಾದವ್ರು ನೋಡ್ತಾ ಇರಲಿ, ಮಧ್ಯವಯಸ್ಕರಿರಲಿ, ಯಾರೇ ಇರಲಿ, ನೀವು ಒಂದು ಅತ್ತೆ ಮಾವ ಆಗಿದ್ರು ನಿಮ್ಮ ಸೊಸೆ ನಿಮ್ಮನ್ನು ರಿಜೆಕ್ಟ್ ಮಾಡ್ತಾ ಇದ್ದಾಳೆ ಅಂತಂದರೆ ಅವಳ ನಿರೀಕ್ಷೆಯ ಮಟ್ಟಕ್ಕೆ ನೀವಿಲ್ಲ ಅಂತ ಆಗಿರ್ಬೋದು. ಅತ್ತೆ ಮಾವ ಸೊಸೆಯ ಕಡೆ ಬ್ಯಾಡ್ ಇದಾಗಿದ್ದಾರೆ, ಅಂದರೆ ಸೊಸೆ ಅತ್ತೆ ಮಾವನ ನಿರೀಕ್ಷೆಗೆ ತಕ್ಕ ಹಾಗೆ ಇಲ್ಲ ಅಂದಿರ್ಬೋದು, ಹಾಗೆ ಅಳಿಯ, ಯಾವುದೇ ಸಂಬಂಧಗಳಲ್ಲಿ ಇರ್ಬೋದು, ಯಾವುದೇ ರೀತಿಯ ವಿಷಯದಲ್ಲಿ ನಿಮಗೆ ತಿರಸ್ಕಾರವಾಗ್ತಿದೆ ಅಂತಂದರೆ ನೆನ್ಪಿಟ್ಕೊಳ್ಳಿ, ನಿಮ್ಮನ್ನ ತಿರಸ್ಕರಿಸುವ ವ್ಯಕ್ತಿಯ ನಿರೀಕ್ಷೆಯ ಮಟ್ಟಕ್ಕೆ ನೀವು ತಲುಪಿಲ್ಲ ಅಥವಾ ನಿರೀಕ್ಷೆಯ ಹಾಗೆ ನೀವಿಲ್ಲ, ಆದ್ದರಿಂದ ನೀವು ತಿರಸ್ಕರಿಸಲ್ಪಡ್ತಾ ಇದ್ದೀರಾ. ಇದು ಸಹಜವಾಗಿ ತಿಳಿದುಕೊಳ್ಳಬೇಕಾದಂತಹ ವಿಷಯ. ಆದರೆ ಬಹಳ ಸರಿ ನಮಗೆ ಅದು ಗೊತ್ತಾಗೋದಿಲ್ಲ. ಎದುರಿನ ವ್ಯಕ್ತಿ ನೇರವಾಗಿ ಹೇಳೋದಿಲ್ಲ ಮತ್ತು ನಮಗೂ ಕೂಡ ಅವ್ರಿಗೇನು ಬೇಕು ಅಂತ ಗೊತ್ತಾಗೋದಿಲ್ಲ. ಈ ಎರಡರ ಮಧ್ಯೆ ಗ್ಯಾಪ್ ಆದಾಗ ನಮ್ಮ ವ್ಯಕ್ತಿತ್ವ ವಿಕಸನ ಆಗೋದು ಇಲ್ಲ, ಹಾಗೆ ನಮ್ಮ ವ್ಯಕ್ತಿತ್ವಕ್ಕೆ ಏನು ಬೇಕು ಅದನ್ನು ಪಡೆದುಕೊಳ್ಳುವ ದಾರಿಯೂ ಗೊತ್ತಾಗೋದಿಲ್ಲ. ಸೊ ಇವತ್ತಿನಿಂದ ನೀವು ವರ್ಕೌಟ್ ಮಾಡಿ. ನಿಮ್ಗೆಲ್ಲಾದರೂ ತಿರಸ್ಕಾರವಾಗ್ತಿದ್ರೆ, ಯಾವುದೇ ವಿಷಯ ಇರಲಿ, ವೃತ್ತಿಯಲ್ಲಿರಲಿ, ವೈಯಕ್ತಿಕ ಬದುಕಿರಲಿ, ಸಾಮಾಜಿಕ, ಆರ್ಥಿಕ ಯಾವುದೇ ವಿಷಯದಲ್ಲಿರಲಿ, ಅಲ್ಲಿ ನಿಮಗೆ ತಿರಸ್ಕಾರ ಆಗ್ತಾ ಇದ್ರೆ ಅವರ ನಿರೀಕ್ಷೆ ಏನು, ಎದುರುಗಡೆ ಇರುವವರ ನಿರೀಕ್ಷೆ ಏನು, ನಿಮ್ಮ ನಿರೀಕ್ಷೆ ಏನು, ಎಲ್ಲಿ ಆ ನಿರೀಕ್ಷೆಗಳು ಮ್ಯಾಚ್ ಆಗ್ತವೆ ಅದನ್ನು ನೋಡಿಕೊಂಡು ಅದು ಸಾಧ್ಯವೋ ಅಸಾಧ್ಯವೋ ಅಂತ ತಿಳಿದುಕೊಂಡು ನೀವು ಗೆಲುವನ್ನು ಕಂಡುಕೋಬೇಕಾಗತ್ತೆ. ನನ್ನ ವಿಷಯದಲ್ಲಿ ಆಗಿತ್ತು ಹಾಗೆಯೇ. ನನಗೆ ಆ ವ್ಯಕ್ತಿ ಫಸ್ಟಿಗೆ ಬ್ಯಾಕ್ಗ್ರೌಂಡ್ ಎಲ್ಲ ವಿಚಾರಿಸಿದಾಗಲೇ ನನಗೆ ಇಷ್ಟ ಆಗಲಿಲ್ಲ. ಯಾಕೆಂದರೆ ನಾನು ಏನು ಅಂತ ಅವನು ಒಂದೇ ತೀರ್ಮಾನದಲ್ಲಿ ಬರೋದಕ್ಕೆ ಸಾಧ್ಯ ಇರಲಿಲ್ಲ ಅಲ್ವಾ. ಒಂದೇ ವಿಷಯ, ನನ್ನ ಅಪ್ಪ ಅಮ್ಮ ಯಾರು, ನನ್ನ ತಂಗಿ ತಮ್ಮ ಏನು, ನಾನು ಏನು ಅನ್ನೋದನ್ನು ಜಸ್ಟ್ ಒಂದು 5 ಇದರಲ್ಲಿ ಒಂದು ಮ್ಯಾನೇಜರ್ ಆದ ಲೆಕ್ಕಕ್ಕೆ ಅವನಿಗೆ ಸಾಧ್ಯ ಇರಲಿಲ್ಲ. ಬಟ್ ಅಂಟಿಲಲ್ಲಿ ಬಸ್ಸಲ್ಲಿ ಬಂದಿದ್ದಕ್ಕೆ ಹಿ ಗೆಸ್ಡ್ it. So ಯಾರು ಈ ವ್ಯಕ್ತಿತ್ವದಲ್ಲಿ ಯಾವುದೇ ಕಾರಣಕ್ಕೂ ಅವ್ನು ಒಂದು ವೇಳೆ ಹ್ಞೂ ಅಂದ್ರೂ ಅದು ನೆಕ್ಸ್ಟ್ ಹಂತದಲ್ಲಿ ಅದು ರಿಜೆಕ್ಷನ್ ಗ್ಯಾರಂಟಿ ಆಗಿತ್ತು. ಒಂದು ಅವನು ಮಾಡಿಲ್ಲ ಅಂದರೆ ನಾನಂತೂ ಮಾಡೇ ಮಾಡ್ತಾಯಿದ್ದೆ, ಯಾಕೆಂದರೆ ನನಗೆ ಆ ವ್ಯಕ್ತಿತ್ವ ಸೆಟ್ ಆಗ್ತಾ ಇರಲಿಲ್ಲ. ಸೊ ಈ ಥರ ಮುಂದೆ ಟೂ ವೀಲರ್ನ ನನ್ನ ಕಲಿಯುವ ಸಂದರ್ಭ ಬಂದಾಗ ನನ್ನ ಸಂಗಾತಿನೇ ನನಗೆ ಕಲಿಸ್ಕೊಟ್ಟಿದ್ರು ಅನ್ನೋಕ್ಕಿಂತ ಕಲಿಯೋದಕ್ಕೆ ತುಂಬ ಕೋಪ್ರೇಷನ್ ಕೊಟ್ಟರು. ಸೊ ಹಾಗೆ ಟೂ ವೀಲರ್ನ ನಾನು ಕಲ್ತಿದ್ದು. ಅವತ್ತು ನಾನು ಟೂ ವೀಲರ್ ಕಲಿದೇ ಇರೋದು ನನ್ನೊಂದು ದೊಡ್ಡ ಬಾವಿಗಿಂದ ತಪ್ಪಿಸ್ಕೊಂಡೆ ಅಂತ ಅಂದ್ಕೋತೀನಿ. ಬಟ್ ನಾನು ನಿಮ್ಗೆ ಹೇಳ್ತಿರೋದು, ಟೂ ವೀಲರ್ ಕಲಿಯುವಂಥವರೆಲ್ಲ ನೀವು ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ. ಜೊತೆಗೆ ಟೂ ವೀಲರ್ ಅನ್ನೋದು ಒಂದು ಸಿಂಬಲ್ ಆಗಿಟ್ಕೊಂಡು ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ ಅದನ್ನು ಅರ್ಥ ಮಾಡಿಕೊಂಡು ವಿಷಯಗಳನ್ನು ಅಳವಡಿಸ್ಕೊಂಡು ಜೀವನದಲ್ಲಿ ಯಶಸ್ಸನ್ನು ಪಡೀರಿ ಅಂತ ಹೇಳ್ತೀನಿ. ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಾಹಿನಿಯ ಉಪಯೋಗ ತೆಗೆದುಕೊಳ್ಳೋದಕ್ಕೆ ಮರಿಬೇಡಿ. ಸಿಗೋಣ ಮುಂದಿನ ವಾರ. ನಮಸ್ಕಾರ.